ಕಲಬುರಗಿ ಜಿಲ್ಲೆಯಲ್ಲಿ ಕನ್ನಡ ನಾಮಫಲಕ ತೆರವು ಜಟಾಪಟಿ ವಿಚಾರವಾಗಿ ಪಿಡಬ್ಲ್ಯೂಡಿ ಎಸ್ಇ ಮತ್ತು ಕೆಯುಡಿಎ ಆಯುಕ್ತರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಸಿ ಬರೆದಂತಹ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ ಇನ್ನು ಈ ಘಟನೆ ಹಿನ್ನೆಲೆ ಕಲಬುರಗಿ ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಆಗಿದೆ ಏನು ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಜೆಎಸ್ ಮಾಡ್ಗಿ ದೂರಿನನ್ವಯವಾಗಿ ಎಫ್ಐಆರ್ ದಾಖಲಾಗಿದೆ ಮಸಿ ಬರೆದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಜನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತನ ಬಂಧನ ಕೂಡ ಆಗಿದೆ ಇನ್ನು ರವೀಂದ್ರ ರಾಜು ಪೃಥ್ವಿ ಸಚಿನ್ ಸಾಹಿಲ್ ಅಪ್ಪರಾವ್ ವಿಲಾಸ್ ಜನವೀರ್ ಪ್ರವೀಣ್ ಆನಂದ್ ದೊಡ್ಡಮನಿ ಮತ್ತು ಮೈತಾಬ್ ಸೇರಿ ಹನ್ನೊಂದು ಜನರ ಬಂಧನವಾಗಿದೆ ಕಲಬುರಗಿ ನಗರದ ಎಂಎಸ್ಕೆ ಕೆ ಮಿಲ್ ಪ್ರದೇಶದ ಕಣ್ಣಿ ಮಾರ್ಕೆಟ್ನಲ್ಲಿ ನೂತನ ತರಕಾರಿ ಮಾರುಕಟ್ಟೆ ನಿರ್ಮಾಣ ಕಾಮಗಾರಿ ನಡೆದಂತಹ ಒಂದು ಸ್ಥಳದಲ್ಲಿ ಪಿಡಬ್ಲ್ಯೂಡಿ ಡಿ ಇಲಾಖೆಯಿಂದ ಕಟ್ಟಡ ಕಾಮಗಾರಿ ನಡೆದಿತ್ತು ಇನ್ನು ನೂತನ ತರಕಾರಿ ಮಾರುಕಟ್ಟೆಗೆ ಅಳವಡಿಸಿದಂತಹ ಒಂದು ಕನ್ನಡ ನಾಮಫಲಕ ವಿಚಾರವಾಗಿ ಬಳಿಕ ಕನ್ನಡ ನಾಮಫಲಕ ತೆರವುಗೊಳಿಸಿರುವ ಆರೋಪವೊಂದನ್ನು ಕೇಳಿಬಂದಿದೆ ಇನ್ನು ಉರ್ದು ನಾಮಫಲಕ ಹಾಕಲು ಅಧಿಕಾರಿಗಳು ಮುಂದಾಗಿರುವಂತಹ ಆರೋಪ ಕೇಳಿಬಂದಿದ್ದು ಕನ್ನಡ ನಾಮಫಲಕ ತೆರವು ಖಂಡಿಸಿ ಪ್ರತಿಭಟನೆ ನಡೆಸಿರುವಂತಹ ಕರ್ನಾಟಕ ರಕ್ಷಣಾ ನಾರಾಯಣಗೌಡ ಬಣ ಅವರು ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂಭಾಗದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ ಇದೇ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪಿಡಬ್ಲ್ಯೂಡಿ ಎಸ್ಇ ಅಮೀನ್ ಮುಖ್ತಾರ್ ಹಾಗೂ ಕೆಯುಡಿಎ ಆಯುಕ್ತ ಜಿಎಸ್ ಮಾರ್ಗಿ ಮುಖಕ್ಕೆ ಮಸಿ ಹೋರಾಟಗಾರರಾಗಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಸಮಾರಸ್ಯಮಾ ಟಿ ಎ ನಾರಾಯಣಗೌಡರ ಸಾರಥ್ಯದ ಇವತ್ತು ಕಲಬುರಗಿ ನಗರದಲ್ಲಿ ಕಲಬುರಗಿ ನಗರ ಪ್ರಾಧಿಕಾರದಕ್ಕೆ ಮುಂದೆ ನಾವು ಹೋರಾಟ ಮಾಡ್ತಾ ಇದೀವಿ ವಿಷಯ ಏನಪ್ಪಾ ಅಂದ್ರೆ ಒಂದು ಎರಡು ದಿವಸಗಳ ಹಿಂದೆ ಕಣ್ಣಿ ಮಾರ್ಕೆಟ್ ಅಂತ ಹೇಳಿ ತರಕಾರಿ ಮಾರುಕಟ್ಟೆ ಆಗಿದೆ ಅಲ್ಲೊಂದು ಅದು ಎಲ್ರಿಗೂ ಕಲಬುರಗಿ ನಗರದಲ್ಲಿ ಹೆಮ್ಮೆ ವಿಷಯ ಸಣ್ಣ ವ್ಯಾಪಾರಿ ಮಾಡಿಕೊಳ್ಳುವ ಒಳ್ಳೆ ಅನುಕೂಲವಾಗಿರುವಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಎಲ್ಲರಿಗೂ ನಾವು ಸ್ವಾಗತ ಕೂಡ ಹೇಳ್ತೀವಿ ಆದ್ರೆ ಅಲ್ಲಿ ಒಂದು ಸಮಸ್ಯೆ ಅಂದ್ರೆ ನಮ್ಮ ಕರ್ನಾಟಕದ ಕನ್ನಡದ ಮುಸ್ಲಿಂ ಬಾಂಧವರು ಒಂದು ಒಂದು ವಿಷಯದ ಬಗ್ಗೆ ದನಿ ಎತ್ತಿದ್ರು ಆ ವಿಷಯ ಏನಂದ್ರ ಕನ್ನಡ ಹಾಕಿದಿರಿ ಅದು ಹೆಮ್ಮೆ ವಿಷಯ ನಮ್ಮ ಮಾತೃಭಾಷೆ ನಾವು ಪಾಲಿಸಲೇಬೇಕು ಹಾಕ್ಲೇಬೇಕು ಅಂತೇಳಿ ಮುಸ್ಲಿಂ ಬಾಂಧವರು ಹೇಳಿ ನಮ್ಮ ಉರ್ದು ಕಡೆಗಣಿಸಿದಿರಿ ಉರ್ದು ಕೂಡ ಹಾಕಬೇಕು ಅಂತ ಒಂದು ಮನವಿ ಮಾಡಿದ್ರು ಆದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದವರು ಏನ್ ಮಾಡಿದಾರಂದ್ರೆ ಉರ್ದು ಹಾಕ್ಲಿ ನಾವು ಗೌರವಿಸ್ತೀವಿ ನಾವೇನ್ ಬೇಡ ಯಾವ್ದು ಯಾವ ಭಾಷೆಗೆ ವಿರೋಧ ಮಾಡ್ತಾ ಇಲ್ಲ ನಮ್ಮ ಕನ್ನಡಕ್ಕೆ ಪ್ರಥಮ ಆದ್ಯತೆ ಕೊಟ್ಟು ಯಾವ ಭಾಷೆಗೆ ಬೇಕಾದ್ರು ಹಾಕ್ಲಿ ಸರ್ಕಾರ ಆದೇಶದಂತೆ ಪ್ರತಿಯೊಂದು ಬೋರ್ಡ್ಗಳಲ್ಲಿ ಕೂಡ ಅರವತ್ತು ಪ್ರತಿಶತ ಕನ್ನಡ ಬಳಸ್ಬೇಕಂತ ಸರ್ಕಾರ ಆದೇಶನೇ ಇದೆ ಲಾಸ್ಟ್ ಹೋದ ವರ್ಷ ಡಿಸೆಂಬರ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಆದೇಶ ಮಾಡಿತ್ತು ಆದ್ರೆ ಇವ್ರು ಏನ್ ಮಾಡ್ತಾರಂದ್ರೆ ಅಲ್ಲಿ ಉರ್ದು ಹಾಕುವ ಬದಲು ಕನ್ನಡ ಕೂಡ ತೆರವುಗೊಳಿಸ್ತ ಹಂಗಂದ ಮೇಲೆ ಇದು ಇವರು ನಾಡ ದೋಹಿಗಳು ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡವನ್ನು ಗೌರವಿಸಿ ಕನ್ನಡ ಕನ್ನಡವನ್ನು ಪ್ರೀತಿಸಿ ಕನ್ನಡವನ್ನು ಬಳಸಿ ಉಳಿಸುವಂತ ಅಧಿಕಾರಿಗಳೇ ಕನ್ನಡವನ್ನು ತೆರಗೋಸ್ತಾರೆ ಅಲ್ಲಿ ಯಾರಿಗೂ ತೊಂದರೆ ಇರಲಿಲ್ಲ ಕನ್ನಡ ಇರ್ಲಿ ಯಾರು ತೆಗಿ ಅಂತ ಹೇಳಿಲ್ಲ ಆದರೂ ಕೂಡ ಸರ್ಕಾರಿ ಅಧಿಕಾರಿಗಳು ಗುತ್ತಿಗೆದಾರನಿಗೆ ಹೇಳು ಯಾರಿಗೂ ಹೇಳಿ ಕನ್ನಡ ಕೂಡ ತಿರುಗಿಸಿದ್ರೆ ಅಂತ ಅಧಿಕಾರಿಗಳು ಇಲ್ಲಿ ಸಸ್ಪೆಂಡ್ ಮಾಡಬೇಕು ಅಮಾನತುಗೊಳಿಸಬೇಕು ಅಂತ ಅಧಿಕಾರಿಗಳ ಮೇಲೆ ಏನಂದ್ರೆ ಕ್ರಿಮಿನಲ್ ಕೇಸ್ ಆಗ್ಬೇಕು ಯಾಕಂದ್ರೆ ಇದು ನಮ್ಮ ಕನ್ನಡಿಗರ ಅಸ್ಮತೆಗೆ ಧಕ್ಕೆ ತಂದಿದೆ ನಮ್ಮ ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿದೆ ನೋಡ್ಬೋದು ನೀವು ಪ್ರತಿಯೊಬ್ಬ ಇಲ್ಲಿರ್ತಕ್ಕಂಥ ಶಾಸಕರಾಗ್ಲಿ ಸಚಿವರಾಗ್ಲಿ ಕಾರ್ಪೊರೇಟರ್ಗಳ ನಾಚಿಕೆ ಇರಬೇಕು ಅವ್ರಿಗೆ ಯಾಕಂದ್ರೆ ಕನ್ನಡಕ್ಕೆ ಅವಮಾನ ಎಲ್ಲ ಎಲ್ಲರೂ ದನಿ ಎತ್ತಲೇಬೇಕು ಅಂತ ಅದೇ ಇವತ್ತು ಶಾಸಕರಾಗ್ಲಿ ಸಚಿವರುಗಳಾಗ್ಲಿ ಕಾರ್ಪೊರೇಟರ್ ಲೀಡರ್ಗಳಲ್ಲಿ ಬಾಯಿ ಮುಚ್ಕೊಂಡು ಕೂತಾರಂದ್ರೆ ಅವ್ರ ಜನ್ಮಕ್ಕೆ ನಾಚಿಕೆ ಬರಲ್ಲ ಅಂತ ಹೇಳ್ತೀನಿ ನಾನು ಇವತ್ತು ನಾವು ನಾವಿವತ್ ಏನೇ ಕನ್ನಡದ ನಾಡು ನುಡಿ ನೆಲ ಜಲಕ್ಕೆ ಸಂಬಂಧಪಟ್ಟ ಯಾವುದೇ ವಿಷಯ ಆದರೂ ಕೂಡ ನಾವ್ ಕರ್ನಾಟಕ ರಕ್ಷಣೆ ಅವತ್ತು ಹೋರಾಟಕ್ಕೆ ಸಿದ್ಧ ಇದೀವಿ ಈ ಹೋರಾಟ ನಿಲ್ಲಲ್ಲ ಈ ಯಾರು ಹೇಳಿದ್ರೆ ಈ ಅಧಿಕಾರಿ ಅದಕ್ಕೆ ನಾಮಫ್ ಕನ್ನಡ ನಾಮಫಲಕ ತೆಗೀರಿ ಅಂತೇಳಿ ಆ ಅಧಿಕಾರಿ ಅಮಾನತ್ ಆಗ್ಲೇಬೇಕು ಆಗ್ಲೇ ಅಂದ್ರೆ ಇವತ್ತು ಇದಕ್ಕೆ ಬೀಗ ಹಾಕಿ ಇಲ್ಲೇ ಧರಣಿ ಇವತ್ತು ಅದು ಕನ್ನಡ ನಾಮ ಫಲಕ ಹಾಕ್ಲೇಬೇಕು ಒಂದ್ ವೇಳೆ ಹಾಕ್ಲಿಲ್ಲ ಅಂದ್ರೆ ನಾವ್ ಎದ್ದು ಹೋಗಂಗಿಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು ಬರ್ ನಾವು ನೋಡ್ತೀನಿ ಒಂದ್ ಸ್ವಲ್ಪ ಹೊತ್ತು ಇಲ್ಲಾಂದ್ರೆ ಇದಕ್ಕೆ ಬೀಗ ಹಾಕ್ಬಿಡ್ತಿವಿ ಇಲ್ಲರೂ ಹೋಗಿ ರೋಡ್ ರಸ್ತೆ ರಸ್ತೆ ಬಂದ್ ಮಾಡ್ತೀವಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು ಕನ್ನಡ ಏನಾಯ್ತು ನಾಮ ಫಲಕ ಅದು ಹೇಳಿ ನಾವು ಅವ್ರು ಎಚ್ಚರಿಕೆ ಮೂಲಕ ಹೇಳ್ತಾ ಇದ್ದೀವಿ ಸರ್ ತಾವು ಹೇಳ್ತಾ ಇದ್ದೀರಿ ಅಧಿಕಾರಿಗಳು ಮಾಡ್ತೇವಂತ ತಪ್ಪಂತ ಹೇಳ್ತಾ ಇದ್ದೀರಿ ಇಲ್ಲಿ ತಮ್ಮ ಬಾಜುಗೇನೆ ಸರ್ ಕನ್ನಡ ಭವನ ಇದೆ ಸರ್ ಕನ್ನಡ ಭವನ ಅಂತ ನಮ್ ಕನ್ನಡದ ಒಂದು ಭವನ ಇದೆ ಆ ಭವನ ಮುಂದೆ ಇಂಗ್ಲಿಷ್ ಆಗ ಬ್ಯಾನರ್ ಹಾಕಿದ್ರು ಅವಾಗ ತಾವ್ ಯಾಕೆ ಇಲ್ಲ ನಮ್ ಗಮನಕ್ಕಿದ್ದು ನಾವ್ ಯಾರು ಯಾವತ್ತೂ ಹಿಂಜರಿಲ್ಲ ಹೋರಾಟ ನಮ್ ಗಮನಕ್ಕಿದ್ ಇದು ರಾತ್ರಿ ನಮ್ಮ ಒಂಬತ್ತುವರೆಗೆ ಕರೆ ಬಂದಿತ್ತು ರಾತ್ರಿ ಒಂಬತ್ತುವರೆ ಕರೆ ಮಾಡಿ ಸರ್ ಹಿಂಗ ಹಿಂಗೆ ಮನೆ ಒಂದಿದಾಗಿತ್ತಲ್ಲ ಅದು ಕನ್ನಡ ಕೂಡ ತೆರವುಗೊಳಿಸಿದ್ರೆ ಅಂದಾಗ ನಾವು ರಾತ್ರಿನ ಹೋರಾಟಕ್ಕೆ ಸಜ್ಜು ಸಜ್ಜು ಮಾಡಿಕೊಂಡು ಬೆಳಗ್ಗೆ ಬಂದಿದೀವಿ ಸರ್ ಈಗ ಬಸವರಾಜ್